ಇವತ್ತು ನಾನು ದಿಢೀರ್ ಹೊರಟೆ, ನನಗೆ ಅಷ್ಟು ಮೆಸೇಜ್ ಗೊತ್ತಾಗಿರ್ಲಿಲ್ಲ. ಅಷ್ಟೊತ್ತಿಗೆಲ್ಲ ಪ್ಲಾಂಟ್ ಹುಡುಗ ಫೋನ್ ಮಾಡಿದ, ಆಚ್ಕೋಡ್ನಳ್ಳಿಯನು.
ಹಾ.
ಅವನೊಬ್ಬ ನನ್ನ ಅಭಿಮಾನಿ, ಭೀಮಗೂ ಅಭಿಮಾನಿ, ಇಬ್ಬರು ಅಭಿಮಾನಿ ಅವನು. ಕಾಡಲ್ಲಿ, ಹಾಚ್ಕೊಂಡಳ್ಳಿ ಕಾಡಲ್ಲಿ Bhima ಇದೆ ಬನ್ನಿ ಅಂತ. ನಾನು ಇಲ್ಲಿಂದ 4 ಗಂಟೆಗೆ ಹೊರಟ, 4:30 5 ಗಂಟೆ 5:15 ಹೊರಟು ಹೋಗ್ಬೇಕಾದ್ರೆ Bhima ಒಳಗೆ ಸೌಂಡ್ ಮಾಡ್ತಾ ಇದ್ದ. ಅಲ್ಲೊಂದು ಹಾಚ್ಕೋಡ್ನಹಳ್ಳಿಯಲ್ಲಿ ಕೆಳಗಡೆ ಒಂದು ಜಾಗ ಇದೆ, ಒಂದು ಒಂದು ಸ್ವಲ್ಪ ಓಪನ್ ಜಾಗ, ಅಲ್ಲಿ ಸ್ವಲ್ಪ ನೀರು ಇದೆ, ಹೆಸರು ಇದೆ. Bhima ಅಲ್ಲಿಗೆ ಅಂತ ಹೊರಟು ಬಂದ. ಸುಮಾರು 5 ಗಂಟೆ 35 40 ನಿಮಿಷಕ್ಕೆ Bhima ಕಂಪ್ಲೀಟ್ ಹೊರಗೆ ಬಂದ, Open place.
ಹಾ.
ಆಮೇಲೆ Bhima ಅಲ್ಲೆಲ್ಲ ಸುತ್ತೋಡಿದ್ದು ನೀರಿಗೆ ಇಳಿಯೋಕ್ಕೆ ಅಂತ ಪ್ಲ್ಯಾನ್ ಮಾಡ್ತಾ ಇದ್ದ. ಅಷ್ಟೊತ್ತಿಗೆ ಅಲ್ಲಿ ಯಾರೋ ಬಂದು ಭೀಮ್ಗೆ, ಅವರು ಯಾರು ಅಲ್ಲ, ಅವರು ಹಾಸನದ ವೆಟರ್ನರಿ ಡಾಕ್ಟ್ರ್ ಒಬ್ಬರು, ಅವ್ರ ಹೆಸರು ಮರ್ತೋಯ್ತು, ಅವ್ರು ಬಂದಿದ್ರು.
ಹಾ.
ಅವರು ಬಂದು ಭೀಮಿಗೆ ಕಾಣಂಗೆ ನಿಂತ್ಕೊಂಡ್ರು. ಮಧ್ಯದಲ್ಲಿ ಒಂದು ದೊಡ್ಡ ಒಂದು 15 ಅಡಿ
ಹಾ.
ಹೊಂಡ, ಒಂದು ಒಂದು ಒಂಥರ ಚಿಕ್ಕ ಕೆರೆ ಥರ ಜಾಗ. Bhima ಏನು ಯಾರನ್ನು ಅಟ್ಯಾಕ್ ಮಾಡೋಕ್ಕೂ ಆಗ್ತಿರ್ಲಿಲ್ಲ, ಅದು ಇಳಿದು ಹತ್ತಕ್ಕೂ ಆಗ್ತಿರ್ಲಿಲ್ಲ. ಅಲ್ಲಿ ನಿಂತ್ಕೊಂಡ್ರು. ಅಷ್ಟೊತ್ತಿಗೆ ಭೀಮಿಗೆ ಏನಾಯಿತು, ನೀರಿಗೆ ಅಂತ ಬಂದ, ಅಲ್ಲ ಸ್ವಲ್ಪ ಕೆಸರು ಇತ್ತು.
ಹಾ.
ಆಮೇಲೆ Bhima ಸುಮಾರು ಹೊತ್ತು ಅಲ್ಲೇ ನಿಂತ್ಕೊಂಡು ಎಲ್ಲ ಮಣ್ಣು ಹಾಕ್ಕೊಂಡು ಎಲ್ಲ ನೋಡಿದ. ಆಮೇಲೆ ಲೆಫ್ಟ್ ಸೈಡು ರೈಟ್ ಸೈಡು ಎಲ್ಲ ಪೋಸ್ ಕೊಟ್ಟ.
ಹಾ.
ನಾನು ಆದಷ್ಟು ನೋಡಿದೆ, ಕಣ್ಣಲ್ಲೂ ನೋಡಿದೆ, ವಿಡಿಯೋ ಮಾಡಿದೆ, ಆಮೇಲೆ ಝೂಮ್ ಮಾಡಿ ನೋಡಿದೆ. ಈಗ Bhima ಹೆಚ್ಚು ಕಡಿಮೆ 80% ವಾಸಿಯಾಗಿದೆ.
ಹಾ.
ಅವತ್ತು ಮೊನ್ನೆ ಇತ್ತೀಚೆಗೆ ಕಳೆದ ಭಾನುವಾರ ಇಲ್ಲೊಂದು ಪಾರ್ವತಮ್ಮನ ಬೆಟ್ಟದ ಹತ್ರ ಫೈಟ್ ಮಾಡಿದಾಗ ಸ್ವಲ್ಪ ಅಲ್ಲೊಂದು ಸ್ವಲ್ಪ ಸ್ವೆಲ್ಲಿಂಗ್ ಬಂದಿತ್ತಲ್ಲ, ಅದೆಲ್ಲ ಸ್ಟಾಪ್ ಆಗಿದೆ.
ಹಾ. ಹಾ.
ಆದರೆ ಕ್ಯೂ ಬಾಯಿಗೆ ಬಂದು ಇಳಿತಾ ಇರ್ತದೆ. ಅಲ್ಲಿ ಮಣ್ಣು ಹಾಕ್ಯಂತಲೇ ಇದ್ದಾನೆ, ಕೆಸರು ಹಾಕ್ಯಂತಲೇ ಇದ್ದಾನೆ.
ಹಾ.
ಭಾರಿ ಆಕ್ಟಿವ್ ಆಗಿದ್ದಾನೆ. ಆ ಕಡೆ ಈ ಕಡೆ ಮಾಮೂಲಿ ಅದೇ ಗಜಗಾಂಭೀರ್ಯ, ಅಲ್ಲಿ ನೋಡೋದು ಇಲ್ಲಿ ನೋಡೋದು, ಆಮೇಲೆ ಅಲ್ಲಿ ಜನ ನೋಡೋದು ನೋಡಿ ಏನು ನೋಡಿಲ್ದಾರ ಹಂಗೆ ಒಂಥರ ನಾಟಕ ಆಡಿ ಸೈಡಿಗೆ ಹೋಗಿ ಮಣ್ಣೆಲ್ಲ ಹಾಕ್ಯಂಡ.
ಹಾ.
ಆಮೇಲೆ ಜನಗಳ ಸಂಖ್ಯೆ ಜಾಸ್ತಿ ಆಗ್ಬಿಡ್ತು. ಅಲ್ಲಿ ಕೆಲವರು ಒಂದೆರಡು ಜನ ವೈಟ್ ಶರ್ಟ್ ಹಾಕಿ ಬಂದಿದ್ರು.
ಹಾ.
ಅಲ್ಲಿಗೂ ಭೀಮಿಗೂ ಅವರಿಗೂ ಒಂದು 50 ಮೀಟ್ರ್ ಡಿಸ್ಟೆನ್ಸ್. 50 ಮೀಟ್ರ್ ಅಂದರೆ ಮಧ್ಯದಲ್ಲಿ ಒಂದು ಕೆರೆ.
ಹಾ.
ಹಂಗಾಗಿ ಅಲ್ಲಿ ನಾನೊಂದು ಕಡೆ Bhima ಕಾಣ್ದಂಗೆ ಒಂದು ಕಡೆ ಒಂದು ಕಾಡ್ ಸೈಡಲ್ಲಿ ಭೀಮನ ಹತ್ರದಲ್ಲೇ, ಅಲ್ಲಿಗೂ ಭೀಮ್ ಬರಂಗಿರ್ಲಿಲ್ಲ.
ಹಾ.
ಅಲ್ಲಿ ನಾನು ನಿಂತ್ಕೊಂಡಿದ್ದೆ, ಭೀಮ್ ನನ್ನ ನೋಡಿಲ್ಲ, ಆದ್ರೆ ನನ್ನ ಸ್ಮೆಲ್ ಹಿಡ್ದ.
ಹಾ.
ಸೊಂಡ್ಲೆತ್ತಿ ನನ್ನ ಸ್ಮೆಲ್ ಹಿಡಿದ್ಬಿಟ್ಟೆ. ಯಾಕೆಂದರೆ ಈಗ ನಾರ್ತ್ ಈಸ್ಟ್ ಗಾಳಿ ಅಲ್ಲ, ನಾನು ಈ ಕಡೆ ಈಶಾನ್ಯ ಕಡೆ ಇದ್ದೆ ನಾನು.
ಹಾ.
ಅದಕ್ಕಿಂತ ಬೇರೆಯವ್ರನ್ನು ನೋಡಿದ Bhima ಈಗ ತುಂಬ ಆ್ಯಕ್ಟಿವ್ ಆಗಿದ್ದಾನೆ, ಚೆನ್ನಾಗಿದ್ದಾನೆ.
ಹಾ.
ಭೀಮನ ಅಭಿಮಾನಿ ದೇವರುಗಳು ಯಾರು ಯೋಚನೆ ಮಾಡೋದು ಬೇಡ. Bhima ಹೆಚ್ಚು ಕಡಿಮೆ 80% ವಾಸಿಯಾಗಿದ್ದಾನೆ. ಅವನು ಹಾಚ್ಕೋಡ್ನಳ್ಳಿ ಆ ಭಾಗದಲ್ಲೇ ಇರಬೇಕು.
ಹಾ.
ಮತ್ತು ಆ ಸೈಡು ಕೆಂಚಮ್ಮ ಅಲ್ಲ, ಪಾರ್ವತಮ್ಮನ ಬೆಟ್ಟ ಹತ್ಲ ಹೋಗ್ಬಾರ್ದು. ಅವನು ಈ ಕಡೆನೇ ಇದ್ದರೆ ಅವನಿಗೆ ಸೇಫ್ಟಿ ಪ್ಲೇಸ್ ಅದು.
ಹಾ.
ಭೀಮನ ಸಹಚರ KP colour ನಿನ್ನೆ ಅಲ್ಲೊಂದು ಸ್ವಲ್ಪ ಅಲ್ಲೊಂದು ಬಸವಣ್ಣ ಟೆಂಪಲ್ ಅಂತ ಇದೆ ಅಲ್ಲಿ ಹೊನ್ನವಳ್ಳಿಯಲ್ಲಿ, ಆ ಭಾಗದಲ್ಲಿ ನಿನ್ನೆ ಒಂದು ಸ್ವಲ್ಪ ಶೋ ಮಾಡೇನೆ, ಒಂದು 2-3 ಜನನೆಲ್ಲ ಸುಮ್ಮನೆ ಅಟ್ಟಾಡ್ಸ್ದಂಗೆ ಮಾಡಿ ಇವತ್ತು ಬೆಳಿಗ್ಗೆ ಹೇಮಾವತಿ ನದಿಯ ಎಡದಂಡೆ
ಹಾ. ಹಾ.
1,500 ಎಕರೆಕ್ಕಿಂತ ಜಾಸ್ತಿ ಇದೆ ದೊಡ್ಡ ಬೆಟ್ಟ ಅಂತ ಅಲ್ಲಿಗೆ ಹೋಗಿದ್ದಾನೆ. ಅದರ ರೈಟ್ ಸೈಡ್ ಬಲದಂಡೆನೇ ಕಟ್ಟೆಪುರ ನದಿ ದಾಟ್ತಾನ ವಾಪಸ್ ಬರ್ತಾನೆ ಗೊತ್ತಿಲ್ಲ.
ಹಾ.
ಅಂತೂ ಒಂದು ಒಳ್ಳೆ ಒಂದು ಸುದ್ದಿ ಕೊಡ್ತಾ ಇದ್ದೀನಿ ಭೀಮನ ಅಭಿಮಾನಿಗಳಿಗೆ ಎಲ್ಲರಿಗೂ.
ಹಾ.
Bhima ಈಗ ತೊಂದರೆ ಇಲ್ಲ. ಆದರೆ ಇವತ್ತೊಂದು ಫೋನ್ ಬಂದಿತ್ತು,
ಹಾ.
ಏನು ಕೆರೆಕಟ್ಟೆ ಅಂತ ಅಲ್ಲಿ 2 ಜನನ ಹೊಡೆದಾಕ್ತಲ್ಲ ಒಂದು ಆನೆ ಶೃಂಗೇರಿ ಹತ್ರ.
ಓ, ಇದು ಬಾರ್ಡ್ರ್, ಶೃಂಗೇರಿ ಬಾರ್ಡ್ರು. ಹಾ.
ಆ ಊರು ಹುಡುಗರು ಫೋನ್ ಮಾಡಿದ್ರು,
ಹಾ.
ಸರ್ ಇನ್ನೊಂದು ಆನೆ ಬಂದಿದೆ, ಅದು ಎಲ್ಲೆಲ್ಲಿ ಇದು ಎಲ್ಲಿ ತಿರುಗಾಡ್ತದೆ ಅಲ್ಲೇ ತಿರುಗಾಡ್ತದೆ ಸರ್ ಅಂತ ಫೋನ್ ಮಾಡಿದ್ರು.
ಓ.
ಒಂದು ಮಧ್ಯಾಹ್ನನೇ ಏನೋ ಅಲ್ಲಿ ಅವ್ರಿಗೆ ಕಾಣಿಸ್ಕೊಂತಂತೆ.
ಹಾ. ಹಾ.
ಆಮೇಲೆ ನನಗೆ ತಲೆಬಿಸಿ ಶುರು ಆಯಿತು, ಇದು ಯಾವುದು ಈ ಆನೆನೇ ಕೊಂದು ಆ ಪಾಪದ ಆನೆ ಹಿಡ್ದಿದ್ದೋ ಏನು ಅಂತ ನಂಗೆ ಅರ್ಥ ಆಗಲಿಲ್ಲ.
ಹಾ.
ಆದರೆ ನಾವು ಅವತ್ತು ಹೋದಾಗ ಕೆರೆಕಟ್ಟೆ ಶೃಂಗೇರಿ ಭಾಗಕ್ಕೆ ನಾವು ಅವತ್ತು ಹೋದಾಗ ಅಲ್ಲೊಂದು ಚಿಕ್ಕದು ಸ್ವಲ್ಪ ಚಿಕ್ಕ ಸೈಜಿಂದು ಲದ್ದಿ ಬಿದ್ದಿತ್ತು. ನಾನು ನೋಡಿದೆ ಅದನ್ನ.
ಹಾ.
ನಾನು 2 ಆನೆ ಇದ್ದಾವೆ ಅಂದ್ಕೊಂಡು ಅಂದಾಜು ಮಾಡಿದ್ದೆ. ಆದರೆ ಈಗ ಈ ಆನೆ ಏನು ಶೃಂಗೇರಿಯಲ್ಲಿ ಹಿಡಿದ ಆನೆ ಇದಲ್ಲ,
ಹಾ.
ಅದು ಎಲ್ಲೆಲ್ಲಿ ತಿರುಗಾಡ್ತಿತ್ತು, ಇದು ಈ ಆನೆನೂ ಅಲ್ಲೇ ತಿರುಗಾಡಕ್ಕೆ ಶುರು ಮಾಡಿದೆ ಅಂತೆ.
ಓಹೋ, ಸ್ಮೆಲ್ ಅದು ವಾಸನೆ ಕಂಡುಹಿಡಿಯುತ್ತಾ ಅದು?
ಯಾರೋ ಮಾಡಿದ
ಸ್ಮೆಲ್ ಈಗ ಅದು ಒಂದ್ ತಿಂಗಳು ಆಗಿದೆಯಲ್ಲ ಹೆಚ್ಚು ಕಡಿಮೆ, ಸ್ಮೆಲ್ ಕಂಡುಹಿಡಿಯುತ್ತಾ ಈ ಜಾಗದಲ್ಲಿ ಆನೆಗಳು ಓಡಾಡಿದೆ ಅಂತೆಲ್ಲ?
ಅದು ಕಾರಿಡಾರ್ ಅಲ್ಲ, ಅದು ಗೊತ್ತಾಗ್ತದೆ ಅದಕ್ಕೆ.
ಓ, ಓಕೆ ಓಕೆ. ಹಾಂ ಹಾಂ.
ಎಲಿಫೆಂಟ್ ಕಾರಿಡಾರ್ ಅಲ್ಲ, ಕಾರಿಡಾರ್ಗಳು ಆನೆ ನೆನ್ಪಿಟ್ಕೊಂತವೆ, ಸ್ಮೆಲ್ ಎಲ್ಲ ಹಿಡಿಯುತ್ತೆ.
ಹಾಂ ಹಾಂ.
ಅಲ್ಲಿ ಲದ್ದಿ ಬಿದ್ದಿರ್ತದೆ, ಅದ್ರ ಮೊದಲು ಸ್ಮೆಲ್ ಇರ್ತದೆ, ಇಲ್ಲ ಮೂತ್ರ ಮಾಡಿದ್ದು ಎಲ್ಲ ಇರುತ್ತೆ.
ಹಾ. ಹಾ.
ಇವತ್ತಲ್ಲಿ ನಂಗೊಂದು 2 ಗಂಟೆಗೆ ಫೋನ್ ಬಂತು ಅಲ್ಲಿ ಹುಡುಗರದ್ದು.
ಹಾ. ಹಾ. ಹಾ.
ನಾನು ಅಂದೆ ಕೇರ್ಫುಲ್ ಆಗಿರಿ, ಇಲ್ಲಿ ಯಾವುದೋ ಆನೆ ಕೊಂದಿದ್ದು ಅಂತ ಸತ್ತರಿಗೆ ಮಾತ್ರ ಗೊತ್ತು, ನೀವು ಈ ಆನೆನೂ ಇದ್ರೂ ಇರ್ಬೋದು, ಈಗ ಕೇರ್ಫುಲ್ ಆಗಿರಿ ಅಂದೆ. ಆಯಿತು ಅಂತ ಫೋಟೋ ಎಲ್ಲ ವಿಡಿಯೋ ಇದ್ರೆ ಕಳಿಸಿ ಅಂದೆ, ಕಳಿಸ್ತೀನಿ ಅಂದರು. ಆಮೇಲೆ ನಾನು ಸೀದಾ ಭೀಮನ್ ನೋಡೋಕೆ ಹೋದೆ.
ಹಾಂ.
ಹಾಚಗೋಡ್ನಹಳ್ಳಿಯಲ್ಲಿ Bhima 5 ಗಂಟೆ 42 ನಿಮಿಷ ಸೀದಾ ಹೊರಗೆ ಬಂದ.
ಹಾಂ.
42-45 ನಿಮಿಷಕ್ಕೆ.
ಹಾಂ.
ತುಂಬ ಆ್ಯಕ್ಟಿವ್ ಆಗಿದ್ದಾನೆ.
ಹಾಂ. ಹಾಂ.
ಸ್ವಲ್ಪ ನೋಡಿದಂಗೆ ನಾಟಕ ಆಡಿದ ಅವ್ರನ್ನೆಲ್ಲ.
ಹಾಂ.
ಅದೊಂದು ಇದೆ, ಯಾರು ಆಟ ಬಂದ್ಬಿಟ್ರೆ ಸುಮ್ಮನೆ ಆ ಕಡೆ ಎಲ್ಲೋ ತಿರ್ಕೊಂಡು, ಆಮೇಲೆ ನಿರಂತರವಾಗಿ ಮೈ ಮೇಲೆ ಮಣ್ಣು ಹಾಕೋದು ಎಲ್ಲ ಮಾಡ್ತು ಮಾಡ್ತು ಅಲ್ಲಿ ಸಂಖ್ಯೆ ಜಾಸ್ತಿ ಆಗಿ ಶುರುವಾಯಿತು.
ಹಾಂ.
2 ಜನ ವೈಟ್ ಶರ್ಟ್ ಹಾಕಿದವರು ಬಂದರು.
ಹಾಂ.
ಆ ಡಾಕ್ಟ್ರು ಒಂದು ಸ್ವಲ್ಪ ವೈಟ್ ಶರ್ಟೇ ಹಾಕೊಂಡಿದ್ರು.
ಹಾಂ.
ಆಮೇಲೆ ಮತ್ತೆ ಕಾಡೊಳಗೆ ಹೋದ. ಅದು ನಮ್ಗೆ ಗೊತ್ತು ಅದು ಯಾಕೆ ಹೋದ ಅಂತ.
ಹಾಂ.
ಅದೊಂದು ಸ್ವಲ್ಪ ಹೊತ್ತು ಇದಾಗಕ್ಕಷ್ಟೇ. ಇಷ್ಟೊತ್ತಿಗೆ Bhima ಅಲ್ಲೊಂದು ಕಡೆ ಒಳ್ಳೆ ನೀರು ಇದೆ, ಆಮೇಲೆ ಒಳ್ಳೆ ಕೆಮ್ಮಣ್ಣಿದೆ.
ಹಾಂ.
ಈ ಕೆಮ್ಮಣ್ಣಿನ ಬಗ್ಗೆ ನಾನು ಒಂದೆರಡು ಮಾತಾಡಲೇಬೇಕು. ಈ ಕೆಮ್ಮಣ್ಣು ಅಂತ ಒಂದು ಮಣ್ಣಿದೆ ನಮ್ಮಲ್ಲಿ ಮಲೆನಾಡಲ್ಲಿ.
ಹಾಂ.
ಆ ಕೆಮ್ಮಣ್ಣಿನಲ್ಲಿ ರೇಡಿಯಂ ಇರುತ್ತೆ, ಮತ್ತೆ ಕೆಲವು ಔಷಧಿ ಗುಣ ಇರ್ತದೆ.
ಹಾಂ.
ನಮ್ಮಲ್ಲಿ ನಮ್ಮ ಮಲೆನಾಡಲ್ಲಿ ದನಗಳ ಚಪ್ಪೆ ಜಾರೋದು ಅಂತಾರೆ, ಅದು ಇಲ್ಲ ಕಾಲು ಮುರಿದ್ರೆ ಅದಕ್ಕೆ ಕೆಮ್ಮಣ್ಣ, ಅದರಲ್ಲೂ ಹುತ್ತದ ಮಣ್ಣು ಇಲ್ಲ ಕೆಮ್ಮಣ್ಣ ಚೆನ್ನಾಗಿ ಕಲಸಿ ಅದನ್ನ ಕಟ್ತಾರೆ, ಅದು ಹಾಕಿ.
ಹಾಂ. ಹಾಂ.
ಈಗ ಭೀಮಿರ ಏರಿಯಾನು ತುಂಬ ಕೆಮ್ಮಣ್ಣಿರೋ ಜಾಗ, ಕೆಂಪು ಮಣ್ಣು, ಕೆಂಪು ಮಣ್ಣಿಗೆ ಕೆಮ್ಮಣ್ಣು ಅಂತೀವಿ ನಾವು.
ಹಾಂ. ಹಾಂ.
ಅದು ಒಂದು ಮೆಡಿಸನ್ನೇ. ಮೊನ್ನೆ ನಾನು ಒಂದ್ಸತಿ ಹೇಳಿದ್ದೆ, ಸುಮಾರು ದಿವಸದ ಹಿಂದೆ Bhima ಮೂರನೇ ದಿವಸಕ್ಕೋ ಎರಡನೇ ದಿವಸಕ್ಕೋ ಮತ್ತೆ ದೊಡ್ಡಬೆಟ್ಟದಿಂದ ವಾಪಸ್ ಮತ್ತೆ ಹೋಗಿದ್ದ.
ಹಾಂ.
ಅವಾಗ ಅಲ್ಲೊಂದು ಹಳ್ಳಿ ಗದ್ದೆಯಲ್ಲಿ ಕೆಮ್ಮಣ್ಣು ಹಾಕ್ಯಂತ ಇದ್ದ ಅಂತ ಹೇಳಿದ್ದೆ ನಾನು.
ಹೌದು.
ಈಗಲೂ ಕೆಮ್ಮಣ್ಣೇ ಹಾಕ್ಯಂತ ಇದ್ದಾನೆ.
ಹ್ಮ್.
ಕೆಮ್ಮಣ್ಣು ಒಂದು ಸ್ವಲ್ಪ ಒಂಥರ ಆ್ಯಂಟಿಬಯೋಟಿಕ್ ಥರ ಕೆಲಸ ಮಾಡ್ತದೆ, ಅದರಲ್ಲಿ ಏನೋ ರೇಡಿಯಂ ಇರುತ್ತಂತೆ. ಮತ್ತೆ ನಮ್ಮ ಹಳ್ಳಿಯರು ಡಾಕ್ಟ್ರುಗಳು, MBBS ಇದೆಲ್ಲ ಆಗೋಕ್ಕಿಂತ ಮೊದಲೇ ನಮ್ಮ ಹಳ್ಳಿಯಲ್ಲಿ ಈಗ ಒಂದು 150, 200, 300 ವರ್ಷ ಹಿಂದೆಯಿಂದಲೂ ನಮ್ಮ ಹಳ್ಳಿಯರು ನಮ್ಮ ದನಗಳಿಗೆ, ನಮ್ಮ ಮನುಷ್ಯರಿಗೆ ಏನಾದರೂ ಔಷಧಿ ಮಾಡ್ತಿದ್ರು. ಆಯುರ್ವೇದಿಕ್ ಥರನೇ ಮಣ್ಣನ್ನು ಕಟ್ಟಿ ಎಲ್ಲ ಮಾಡ್ತಿದ್ರು.
ಹಾಂ.
ಹಾಗಾಗಿ ಅದು ಬಹುಶಃ ಪ್ರಾಣಿಗಳಿಂದಲೇ ನೋಡಿ ಕಲ್ತಿದ್ದಿರ್ಬೋದು.
ಹ್ಮ್.
ಯಾಕೆಂದ್ರೆ ಕೆಮ್ಮಣ್ಣಲ್ಲಿ ಅಷ್ಟು ಶಕ್ತಿ ಇದೆ.
ಹ್ಮ್. ಹ್ಮ್.
ಇವತ್ತು Bhima ಅಲ್ಲಿ ಕೆಮ್ಮಣ್ಣ ನಿರಂತರವಾಗಿ ಬಾಯಿಗೂ ಹಾಕ್ಯಂತಿದ್ದ, ಮೈಗೆಲ್ಲ ಹಾಕ್ಯಂತಿದ್ದ.
ಹ್ಮ್.
ದೇವ್ರ ದಯೆಯಿಂದ ಎಲ್ಲ, ದೇವರ ಆಶೀರ್ವಾದ ಎಲ್ಲ, ಭೀಮನ ಅಭಿಮಾನಿ ದೇವರುಗಳ ಹಾರ ಇದು ಪ್ರಾರ್ಥನೆ. Bhima ಚೆನ್ನಾಗಿದ್ದಾನೆ, ಇನ್ನು ಯಾರು ತಲೆಬಿಸಿ ಮಾಡ್ಕೊಳ ಅಂಥದ್ದು ಏನಿಲ್ಲ.
ಓಕೆ.
ಹೆಚ್ಚು ಕಡಿಮೆ 80% ಚೆನ್ನಾಗಾಗ್ಯಾನೆ. ಆದರೆ ಒಂದು 40% ಬಾಡಿ ಎಲ್ಲ ಇಳಿದೋಗಿದೆ, ತುಂಬ ತೆಳ್ಳಗಾಗಿದ್ದಾನೆ.
ಹಾಂ.
ಅವತ್ತು ಇದ್ದಿದ್ದ 7,000 kg ಅಂದಾಜು ನಾನು 15-20 ದಿವಸದಿಂದ ನೋಡಿದಾಗ ಈಗಿಲ್ಲ.
ಹ್ಮ್.
ಆದರೂ ಹೋದ್ರು ಒಂದು ಕೋರೆ, Bhima ಉಳಿದ್ರೆ ಸಾಕು, ಎಲ್ಲ ಆನೆಗಳು ಬದುಕಲಿ ಅಂತ ನಾನು ಕೇಳ್ಕೊಂತೀನಿ. ಮತ್ತು Bhima ಚೆನ್ನಾಗಿದ್ದಾನೆ.
ಓಕೆ, ಒಳ್ಳೆ ಸುದ್ದಿ ಅಣ್ಣ ಇದು. ಆಮೇಲೆ ಇನ್ನೊಂದು ಕೇಳಬೇಕು ಅನ್ಕಂಡೆ, ವೈಟ್ ಶರ್ಟ್ ಎಲ್ಲರೂ ಹೇಳ್ತಾರಲ್ಲ ಹಾಕೊಂಡು ಹೋಗ್ಬಾರ್ದು ಅಂತ.
ಸರಿ. ವೈಟ್ ಶರ್ಟ್ಗಳು ಆನೆಗಳಿಗೆ ಬೇಗ ಕಾಣದೆ ವೈಟ್ ಶರ್ಟ್ಗಳ ಮೇಲೆ ಅಟ್ಯಾಕ್ ಮಾಡ್ತವೆ.
ಹಾಂ. ಓಹೋ, ಹಂಗೆ.
ಅದಕ್ಕೆ ನಾನು ಅಲ್ಲಿ ಕೆಲವರು ಆನೆ ಹಿಡಿಯಕ್ಕೆ ಬಂದಾಗ ಇಲ್ಲ ಆನೆ ನೋಡಕ್ಕೆ ಬಂದವರಿಗೆ ಶರ್ಟ್ ಬಿಚ್ಚಿ ಅಂತ ಕೆಲವ್ರು ಬಿಚ್ಚಿಸಿರೋದು ಉಂಟು. ಶರ್ಟ್ ಬಿಚ್ಚಿ ಹೇಳಿ ಬಿಚ್ಚಿ ಅಂತ.
ಹೌದು.
ವೈಟ್ ಶರ್ಟೇ ಆನೆಗಳು ವೈಟ್ ಶರ್ಟಿಗೆ ಅಟ್ಯಾಕ್ ಮಾಡೋದು, ಆನೆಗಳಿಗೆ ಕಾಣದೆ ವೈಟ್ ಶರ್ಟು.
ಹಾಕ್ಬಾರ್ದು ಅದೇ ವೈಟ್ ಶರ್ಟ್. ಓಕೆ, ಅದೇ ತುಂಬ ಜನ ಗೊತ್ತಿರಲ್ಲ.
ಹಾಗಾಗಿ ಯಾರೇ ಯಾವುದೇ ಕಾರಣದಿಂದ ಆನೆ ನೋಡೋಕೆ ಹೋದಾಗ ವೈಟ್ ಶರ್ಟ್ ಹಾಕಲೇಬಾರದು, ಶರ್ಟ್ ಬಿಚ್ಚಿ ಇಟ್ಕೊಂಡ್ರೆ ಒಳ್ಳೇದು.
ಹಾಂ. ಹ್ಞೂ, ಓಕೆ ಓಕೆ ಅಣ್ಣ.
ಇವತ್ತು ಅದು 2 ಜನ ವೈಟ್ ಶರ್ಟ್ ಹಾಕಿ ಅದು ಆನೆ ಸ್ವಲ್ಪ ಇಲ್ಲ ಅಂದರೆ ನಿಧಾನಕ್ಕೆ ಆ ಕೆರೆಗೆ ಇಳಿದು, ಆ ಚಿಕ್ಕ ಕೆರೆ ಅನ್ನೋ ಸ್ವಲ್ಪ ನೀರಿದೆ, ಅವತ್ತು ಬೇಸಿಗೆ ಮಳೆಗಾಲದಲ್ಲಿ ಸಿಕ್ಕಾಪಟ್ಟೆ ನೀರಿತ್ತು, ಅದರಲ್ಲಿ ನೀರು ಹಾಕಿದ್ದು ಎಲ್ಲ ಮಣ್ಣು ಹಾಕ್ಯಂತಿದ್ದ.
ಹಾಂ. ಹಾಂ.
ಅಷ್ಟೊತ್ತಿಗೆ ಇಳಿದಿರ್ತಾನೆ.
ಹಾಂ. ಓಕೆ.
ಯಾಕೆಂದರೆ ಈಗ ಬೇಗ ಕತ್ತಲೆ ಆಗತ್ತಲ್ಲ, 5:45 6 ಗಂಟೆ ಹೊತ್ತಿಗೆ ಕತ್ತಲೆ ಆಗುತ್ತೆ. ಇಷ್ಟೊತ್ತಿಗೆ ಇಳಿದು ಮಣ್ಣೆಲ್ಲ ಹಾಕಿ ಬಹುಶಃ Bhima ಹಾಚ್ಕೊಂಡಳ್ಳಿಯಲ್ಲಿ ಇರೋ ಚಾನ್ಸ್ ಇದೆ ಸ್ವಲ್ಪ ದಿವಸ.
ಓಕೆ ಓಕೆ. ಮೇವೆಲ್ಲ ಉಂಟಾ ಅಲ್ಲಿ?
ಮೇವು ಇಲ್ಲ, ಮೇವು ಅಂದರೆ ಅಲ್ಲಿ ಇದ್ದಿತ್ತು ಎಂಥದ್ದು ಜೋಳ ಎಲ್ಲ ಗಟ್ಟಿಯಾಗಿ ಜೋಳ ಎಲ್ಲ ಕುಯ್ದಿದ್ದಾರೆ. ಸ್ವಲ್ಪ ಮಳೆ ನಿನ್ನೆನೂ ಒಂದು ಒಳ್ಳೆ ಮಳೆ ಬಿದ್ದಿದೆ ಈ ಭಾಗದಲ್ಲೆಲ್ಲ, ಅಲ್ಲೂ ಬಿದ್ದಿದೆ ಒಂದು ಅರ್ಧ ಮುಕ್ಕಾಲು ಇಂಚ್ ಮಳೆ.
ಹೌದು. ಹೌದು ಹೌದು.
ನಾನು ನೋಡಿದೆ, ಅಲ್ಲಿ ಒಂದು ಇಂಚೆ ಮಳೆ ಬಿದ್ದಿರ್ಬೋದು, ತುಂಬ ನೀರು ಹರಿದಿತ್ತು. ಹಾಗಾಗಿ ಹಸಿರು ಹುಲ್ಲು ಇದೆ, ಎಂಥದೋ ಸೊಪ್ಪು ಹುಲ್ಲು ಏನೋ ತಿಂತಾನೆ. ಹಲ್ಲು ನೋವು ಬೇರೆ ಒಂದು ಸೈಡು.
ಹ್ಞೂ ಹ್ಞೂ.